ಬೇವಿನ ವೃಕ್ಷ ಕಷಾಯದ ರೂಪದಲ್ಲಿ ಬಳಸಬಹುದು, ಸ್ವರಸದ ರೂಪದಲ್ಲಿ ಬಳಸಬಹುದು. ಚರ್ಮದ ಕಾಯಿಲೆಗಳಿದ್ರೆ heart blockage, brain haemorrhage, varicose vein, deep vein thrombosis, ಚರ್ಮದಲ್ಲಿರ್ತಕ್ಕಂಥ ಎಲ್ಲಾ ರೋಗಗಳು ಅದ್ಭುತವಾಗಿರ್ತಕ್ಕಂಥ ಭೂಲೋಕದ ಅಮೃತ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರ್ಕಟ್ಟಿ. ಆತ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಒಂದು ಅದ್ಭುತವಾಗಿರತಕ್ಕಂಥ ದಿವ್ಯ ಔಷಧಿ, ಇದು ಭೂಲೋಕದ ಅಮೃತ ಅಂತ ಕರೀಬಹುದು. ಎಲ್ಲಿ ಎಲ್ಲಾ ಕಡೆಗೆ, ಭಾರತದ ಎಲ್ಲಾ ಕಡೆಗೆ ಬೆಳೀತಕ್ಕಂಥ ಒಂದು ಒಂದು ವೃಕ್ಷ ಇದು. ಅದೇನಂದ್ರೆ ಬೇವಿನ ವೃಕ್ಷ. ಈ ವೃಕ್ಷದ ಬೇರು, ಆಮೇಲೆ ಅದರ ಒಂದು ತೊಗಟೆ, ಅದರ ಎಲೆ, ಅದರ ಕಾಯಿ, ಅದರ ಹೂವು, ಇವೆಲ್ಲ ಪಂಚಾಂಗಗಳೇನಂತ ಕರಿತೇವೆ, ಇವೆಲ್ಲವೂ ಕೂಡ ಅದ್ಭುತ ಪ್ರಯೋಜನವನ್ನು ಕೊಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಹಾಗಿದ್ರೆ ಇದರ ಒಂದು ಸದುಪಯೋಗವನ್ನ ನಾವು ಯಾವ್ಯಾವ ಕಾಯಿಲೆಗಳಲ್ಲಿ ಹೇಗೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಮೊದಲು ಇದನ್ನ ಯಾವ್ಯಾವ ರೀತಿಲಿ ನಾವು ಬಳಸ್ಬೋದು ಅಂದ್ರೆ, ಇದನ್ನ ಕಷಾಯದ ರೂಪದಲ್ಲಿ ಬಳಸ್ಬೋದು, ಸ್ವರಸದ ರೂಪದಲ್ಲಿ ಬಳಸ್ಬೋದು. ಎಲೆಯನ್ನ ಜಜ್ಜಿ ರಸ ತೆಗೆದ್ರೆ ಅದಕ್ಕೆ ಸ್ವರಸ ಅಂತ ಕರೀತಾರೆ. ಇದರ ತೊಗಟೆಯನ್ನು ಚೂರ್ಣ ಮಾಡಬಹುದು, ಎಲೆಯನ್ನು ಚೂರ್ಣ ಮಾಡಬಹುದು, ಹಾಗೂ ಇದರ ಹೂಗಳನ್ನು ಕೂಡ ಒಣಗಿಸಿ ನೆರಳಲ್ಲಿ ಚೂರ್ಣ ಮಾಡಬಹುದು, ಹಾಗೂ ಅದರ ಹೂಗಳನ್ನ ಜಜ್ಜಿ ರಸ ತೆಗೆದು ಕೂಡ ಸೇವನೆ ಮಾಡಬಹುದು. ಹೀಗೆ ಚೂರ್ಣ, ಕಷಾಯ, ಸ್ವರಸ ಈ ಮೂರು ಆ ಒಂದು ವ್ಯವಸ್ಥೆಯಲ್ಲಿ ಇದನ್ನ ಸೇವನೆ ಮಾಡಬಹುದು. ಮತ್ತೆ ಇದರ ಬೀಜದ ಎಣ್ಣೆಯನ್ನು ಕೂಡ ನಾವು ಸೇವನೆ ಮಾಡಬಹುದು, ಅದನ್ನ ಲೇಪನಕ್ಕೂ ಕೂಡ ಬಳಸಬಹುದು. ಒಟ್ಟಿನಲ್ಲಿ ಕಷಾಯ, ಚೂರ್ಣ, ಅದರ ಒಂದು ಎಣ್ಣೆ, ಅದರ ಒಂದು ಸ್ವರಸ, ಈ ನಾಲ್ಕು ಪ್ರಕಾರದಲ್ಲಿ ಈ ಬೇವನ್ನು ನಾವು ಉಪಯೋಗ ಮಾಡಬಹುದು. ಇದನ್ನ ಹೇಗ್ ಮಾಡೋದು ಅಂತ ಹೇಳಿದ್ರೆ, ಯಾರಿಗಾದ್ರೂ ಚರ್ಮದ ಕಾಯಿಲೆಗಳಿದ್ರೆ ಆ ಚರ್ಮದ ಕಾಯಿಲೆಗಳು ಹಲವಾರು ಕಾರಣಗಳಿಂದ ಬಂದಿರ್ತವೆ. ಅದರಲ್ಲಿ ವಾತ ಪ್ರಧಾನ ಸಾರಿ ಪಿತ್ತ ಪ್ರಧಾನ ಮತ್ತು ಕಫ ಪ್ರಧಾನವಾಗಿರ್ತಕ್ಕಂಥ ಚರ್ಮ ರೋಗಗಳು ಬಂದಾಗ ಈ ಬೇವಿನ ಉಪಯೋಗ ಬಹಳ ಅದ್ಭುತವಾಗಿರ್ತದೆ. ಯಾಕಂದ್ರೆ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಈ ಬೇವಿನ ಗುಣಧರ್ಮವನ್ನ ನೋಡೋದಾದ್ರೆ ಇದು ಕಹಿ ಮತ್ತು ಒಗುರು ರಸವನ್ನ ಹೊಂದಿದೆ, ಹಾಗೂ ಇದರ ಗುಣಧರ್ಮ ಶೀತ ವೀರ್ಯ ಗುಣಧರ್ಮವನ್ನ ಇದು ಹೊಂದಿದೆ. ಬಹಳ ಜನ ಬೇವಿನ ಸೊಪ್ಪನ್ನ ಉಷ್ಣ ಅಂತ ತಿಳ್ಕೊಂಡಿರ್ತಾರೆ, ಅಲ್ಲ, ಬೇವಿನ ಸೊಪ್ಪು ಶೀತ ವೀರ್ಯ ಗುಣಧರ್ಮವನ್ನು ಹೊಂದಿದೆ. ಹಾಗೇನೆ ಅದರೆಲ್ಲ ಪಂಚಾಂಗಗಳು ಕೂಡ ಶೀತ ವೀರ್ಯ ಗುಣಧರ್ಮವನ್ನೇ ಹೊಂದಿದಾವೆ.
ಹಾಗಾಗಿ ಇದು ಶೀತವೀರ್ಯ ಗುಣಧರ್ಮವನ್ನ, ಕಹಿ ಮತ್ತು ಒಗರು ಗುಣಧರ್ಮವನ್ನ, ರಸಗಳನ್ನ ಹೊಂದಿರೋದ್ರಿಂದ ಇದು ಪಿತ್ತ ರೋಗಗಳನ್ನು ಶಮನ ಮಾಡಲಿಕ್ಕೆ ಸರ್ವಶ್ರೇಷ್ಠ ಔಷಧಿ ಅಂತ ಕರೀಬಹುದು. ಪಿತ್ತ ಶಮನ ಆಗಬೇಕಂದ್ರೆ ಕಹಿ ಒಗರು ರಸವನ್ನ ಸೇವನೆ ಮಾಡ್ಬೇಕು ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಹಾಗೇನೆ ಇದು ಆ ಶೀತವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಕೂಡ ಪಿತ್ತ ಶಮನಕ್ಕೆ ಉಪಯೋಗ ಆಗುತ್ತೆ. ಹಾಗೇನೆ ಕಫಜ ಒಂದು ವಿಕಾರಗಳನ್ನು ಹೇಗೆ ಸರಿ ಮಾಡುತ್ತಂದ್ರೆ, ಯಾವಾಗ ಕಹಿ ಮತ್ತು ಒಗರು ರಸ ಇರ್ತದೆ, ಅದು ಕಫದ ದೋಷಗಳನ್ನು ಕೂಡ ಸಮತೋಲನ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರ್ತದೆ. ಹಾಗೂ ಇದು ವಾತ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಏನಾಗ್ಬೇಕಂತ ಹೇಳಿದ್ರೆ ಇದು ಅಷ್ಟೊಂದು ಉಪಯುಕ್ತ ಅಲ್ಲ. ವಾತ ಪ್ರಕೃತಿ ಇರೋರು ಅಂತ ಹೇಳಿದ್ರೆ ತುಂಬಾ ಸಪೂರ ಶರೀರ ಇರ್ತದೆ, ತುಂಬಾ ವೃಕ್ಷತೆ ಇರ್ತದೆ, ಡ್ರೈನೆಸ್ ಇರ್ತದೆ ಶರೀರದಲ್ಲಿ, ಅಂತವ್ರಿಗೆ ವಾತ ಪ್ರಕೃತಿಯವರು ಅಂತ ಕರಿಬಹುದು. ಅದು ವಾತದ ಪ್ರಕೃತಿ ಲಕ್ಷಣಗಳೇ ಇರ್ತವೆ. ಹಾಗೆ ಅಂತವ್ರು ವಾತ ಪ್ರಕೃತಿ ಇರ್ತಕ್ಕಂಥವ್ರು ಇದನ್ನ ಸೇವನೆ ಮಾಡುವ ಅನಿವಾರ್ಯತೆ ಇದ್ದಾಗ ಇದರ ಸ್ವರಸ ಆಗ್ಲಿ, ಇದರ ಚೂರ್ಣ ಆಗ್ಲಿ, ಇದರ ಕಷಾಯ ಆಗ್ಲಿ, ಅದರ ಜೊತೆಗೆ ನಾವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ತುಪ್ಪವನ್ನ, ಹಸುವಿನ ತುಪ್ಪವನ್ನ ಸೇರಿಸಿ ಸೇವನೆ ಮಾಡೋದು ಒಳ್ಳೇದು. ಹಾಗಿದ್ರೆ ಒಂದೊಂದಾಗಿ ಯಾವ್ಯಾವ ಕಾಯಿಲೆಗಳಲ್ಲಿ ಇದನ್ನ ಹೇಗೆ ಹೇಗೆ ಬಳಸಬೇಕು ಅನ್ನೋದು ನೋಡೋಣ. ರಕ್ತ ಶುದ್ಧೀಕರಣಕ್ಕೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ರೋಗಗಳು ಬರೋದು ರಕ್ತದ ಅಶುದ್ಧಿಯಿಂದ. ಯಾವ್ಯಾವ ರೋಗಗಳು ಬರ್ತವೆ? Heart blockage, brain haemorrhage, varicose vein, deep vein thrombosis, ಹಾಗೇನೆ ಚರ್ಮದಲ್ಲಿರ್ತಕ್ಕಂಥ ಎಲ್ಲಾ ರೋಗಗಳು, ಇಚ್ಚಿಂಗು, ಹುಳುಕಡ್ಡಿ, ಸೋರಿಯಾಸಿಸ್ಸು, ಇಚುಯಾಸಿಸ್ಸು, ಅವೆಲ್ಲ ರಿಂಗ್ ವರ್ಮು, ಇವೆಲ್ಲ ಏನ್ ಬರ್ತಾವ ಅಂತ ಹೇಳಿದ್ರೆ ಆ ಬರೋದು ಮುಖ್ಯವಾಗಿ ಈ ಪಿತ್ತ ವಿಕಾರದಿಂದ, ರಕ್ತದ ಅಶುದ್ಧಿಯಿಂದ. ಹಾಗೇನೆ ಹಲವಾರು ತರದ ರಕ್ತದ ಅಶುದ್ಧಿಯಿಂದ ಬರ್ತಕ್ಕಂತ ರೋಗಗಳಲ್ಲಿ ಮುಖ್ಯವಾಗಿ ಆ ಕೆಲವೊಂದಿಷ್ಟು ಇನ್ಫೆಕ್ಷನ್ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು ಬರ್ತವೆ. ಅದರಿಂದ ಅಲೋಪೇಶಿಯಾ ಅನ್ನೋ ರೋಗ ಬರ್ತದೆ. ಅಂದ್ರೆ ತಲೆ ಕೂದಲು ಬೋಳ್ ಬೋಳ್ ಆಗ್ತಕ್ಕಂಥದ್ದು, ಅಲ್ಲಿ ಹುಳ ತಿಂದು ಅದೆಲ್ಲ ಬೇರನ್ನೇ ನಾಶ ಮಾಡುತ್ತೆ, ಅದಕ್ಕೆ ಅಲೋಪೇಶಿಯಾ ಅಂತ ರೋಗ ಬರ್ತದೆ. ಅದಾಗಿರ್ಬೋದು. ರಕ್ತದ ಅಶುದ್ಧಿಯಿಂದ ನಮ್ಮಲ್ಲಿ ಕಣ್ಣಿನ ನರನಾಡಿಗಳಲ್ಲಿ ತೊಂದರೆ ಉಂಟಾಗಿ ಕಣ್ಣಿನ ಸಮಸ್ಯೆಗಳು ಬರಬಹುದು. ಹಾಗೆ ಆ ರಕ್ತದ ಒಂದು ದೂಷಣೆಯಿಂದ ಆಗ್ತಕ್ಕಂಥ ಸಮಸ್ಯೆಗಳಲ್ಲಿ ಮುಖ್ಯವಾಗಿ ನಮ್ಮ ಇಮ್ಯುನಿಟಿ, ರೋಗ ಪ್ರತಿರೋಧಕ ಶಕ್ತಿಗೆ ತೊಂದರೆ ಉಂಟಾಗಿ ಆಟೋ ಇಮ್ಯೂನ್ ಡಿಸೀಸ್ಗಳು ಬರಬಹುದು. ಆ ರಕ್ತದ ಅಶುದ್ಧಿಯಿಂದಾಗಿ ನಮ್ಮ ಶರೀರದಲ್ಲಿ ಟಾಕ್ಸಿಸಿಟಿ ವೃದ್ಧಿಯಾಗಿ ಶರೀರದ ಎಲ್ಲಾ ಅಂಗಾಂಗಗಳಲ್ಲಿ ಕೂಡ ಬ್ಲಾಕೇಜಸ್ಗಳಾಗ್ಬೋದು.
ಆ ರಕ್ತದ ಅಶುದ್ಧಿಯಿಂದ ನಮ್ಮ ಗಾಲ್ ಬ್ಲಾಡರ್ ಸ್ಟೋನ್ ಆಗ್ಬೋದು, ಕಿಡ್ನಿ ಸ್ಟೋನ್ ಆಗಬಹುದು, ಪ್ಯಾಂಕ್ರಿಯಾಟೈಟಿಸ್ ಆಗಬಹುದು, ಫ್ಯಾಟಿ ಲಿವರ್ನ ಸಮಸ್ಯೆ ಆಗಬಹುದು. ಹೀಗೆ ಇವೆಲ್ಲ ಬರ್ತವೆ. ರಕ್ತದ ಅಶುದ್ಧಿಯಿಂದನೇ ಇವೆಲ್ಲ ರೋಗಗಳು ಬರ್ತವೆ. ಯಾಕಂದ್ರೆ accumulation of the foreign matters in the body, it's a main cause of all disease ಅಂತ ಕರೀತಾರೆ. ಅಂದ್ರೆ ಎಲ್ಲಿ ಟಾಕ್ಸಿಕ್ ಡೆಪಾಸಿಟ್ ಆಗುತ್ತೆ, ಆ ಟಾಕ್ಸಿಕ್ ಡೆಪಾಸಿಟ್ ಆದಾಗ ಎಲ್ಲೆಲ್ಲಿ ಡೆಪಾಸಿಟ್ ಆಗುತ್ತೆ, ಇಲ್ಲಿ ಬೇರೆ ಬೇರೆ ಜಾಗದಲ್ಲಿ ಡೆಪಾಸಿಟ್ ಆಗಿರ್ತಕ್ಕಂತ ಒಂದು ವಿವರಣೆಯನ್ನ ಬೇರೆ ಬೇರೆ ರೋಗಗಳ ಹೆಸರಿನಲ್ಲಿ ನಾವು ಕಾಣಬಹುದಷ್ಟೇ. ಹಾರ್ಟ್ ಅಲ್ಲಿ ಹೋಗಿ ಟಾಕ್ಸಿನ್ ಸೇರ್ಕೊಂಡ್ರೆ ಕಾರ್ನರಿ ಆರ್ಟರಿ ಬ್ಲಾಕೇಜ್ ಅಂತ ಕರೀತಾರೆ, ಬ್ರೈನ್ ಅಲ್ಲಿ ಸೇರ್ಕೊಂಡ್ರೆ ಬ್ರೈನ್ ಹೆಮರೇಜ್ ಅಂತ ಕರೀತಾರೆ. ಇರೋದು ಒಂದೇ ಒಂದು ಸಮಸ್ಯೆಯನ್ನ ನಾವು ಬೇರೆ ಬೇರೆ ಹೋಗಿ ಬೇರೆ ಬೇರೆ ಕಡೆ ಸೇರ್ಕೊಂಡಾಗ ಅದನ್ನ ಬೇರೆ ಬೇರೆ ಹೆಸರಿನಲ್ಲಿ ಕರಿತೀವಿ ಅಷ್ಟೇ. ಅಂತಹ ರಕ್ತ ಶರೀರದ ಎಲ್ಲಾ ಅವಯವಗಳಲ್ಲಿಗೂ ಸಂಚಾರ ಆಗುತ್ತೆ. ಅದು ಸಂಚಾರ ಆಗದೆ ಇದ್ರೆ ಮನುಷ್ಯ ಬದುಕೋದೇ ಇಲ್ಲ. ಆ ರಕ್ತ ಎಲ್ಲೆಲ್ಲಿ ಹೋಗುತ್ತಲ್ಲ ಅಲ್ಲೆಲ್ಲ ಬ್ಲಾಕೇಜ್ ಮಾಡುತ್ತೆ. ಯಾಕಂದ್ರೆ ರಕ್ತನೇ ಕೆಟ್ಟಿತು ಅಂತ ಹೇಳಿದಾಗ ಎಲ್ಲ ಕಡೆಗೂ ಅದು ಕೆಡಿಸುತ್ತೆ. ಅದಕ್ಕೆ ರಕ್ತವನ್ನೇ ಶುದ್ಧೀಕರಣ ಮಾಡತಕ್ಕಂತ ಅದ್ಭುತವಾಗಿರ್ತಕ್ಕಂತ ಭೂಲೋಕದ ಅಮೃತ ಅಂತ ಯಾಕೆ ಕರೆದೆ ಅಂತ ಹೇಳಿದ್ರೆ, ಇದು ರಕ್ತ ಶುದ್ಧೀಕರಣದ ಶ್ರೇಷ್ಠ ಔಷಧಿ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಹಾಗಾಗಿ ಇದನ್ನ ನಾವು ರಕ್ತ ಶುದ್ಧೀಕರಣಕ್ಕಾಗಿ ಯಾವ ರೀತಿ ಬಳಸಬೇಕು ಅಂತ ಹೇಳಿದ್ರೆ, ಇದರ ಸ್ವರಸವನ್ನಾದ್ರೂ ಬಳಸಬಹುದು, ಇದರ ಕಷಾಯವನ್ನಾದ್ರೂ ಬಳಸಬಹುದು. ಬೆಳಿಗ್ಗೆ ಸ್ವರಸ ಬಳಸೋದು, ರಾತ್ರಿ ಕಷಾಯ ಬಳಸೋದು. ಹಾಗೆ ಚರ್ಮದಲ್ಲಿ ಏನಾದ್ರೂ ಸಮಸ್ಯೆಗಳಾದಾಗ ಇದರ ಲೇಪನವನ್ನು ಕೂಡ ಮಾಡೋದು. ಹೇಗೆ ಲೇಪನ ಮಾಡೋದು ಅಂತ ಹೇಳಿದ್ರೆ, ಈ ಒಂದು ಆ ಪುಡಿಯನ್ನ, ಇದರ ಒಂದು ತೊಗಟೆ ಪುಡಿ ಆಗಿರ್ಬೋದು, ಎಲೆ ಪುಡಿ ಆಗಿರ್ಬೋದು, ಆ ಪುಡಿಯನ್ನ ಬೇವಿನ ಎಣ್ಣೆ ಜೊತೆಗೆ ಮಿಶ್ರಣ ಮಾಡಿ ಹಚ್ಚೋದು. ಹೀಗೆ ಹಚ್ಚೋದ್ರಿಂದ ಆ ಒಂದು ಗಾಯ, ಅಲ್ಲಿ ಆಗಿರ್ತಕ್ಕಂಥ ತುರಿಕೆ, ಅಲ್ಲಿ ಆಗಿರ್ತಕ್ಕಂಥ ಚರ್ಮದ ಸರ್ವ ಸಮಸ್ಯೆಗಳನ್ನು ಕೂಡ ನಾವು ಆದಷ್ಟು ಬೇಗ ಗುಣಪಡಿಸ್ಕೊಳ್ಬಹುದು. ಅದರ ಜೊತೆಗೆ ಸರ್ವ ರೋಗಗಳ ಮೂಲ ಕಾರಣವೇ ನಮ್ಮ ಹೊಟ್ಟೆ. ಆ ಹೊಟ್ಟೆಯಲ್ಲಿ ವಿಪರೀತವಾಗಿ ಕೆಟ್ಟ ಹೊಲಸು ಬ್ಯಾಕ್ಟೀರಿಯಾಗಳಾಗಿರ್ತವೆ. ಅದನ್ನ ಎಚ್ ಪೈಲೋರಿಯಾ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅಂತ ಕರೀತಾರೆ, I B S ಅಂತ ಕರೀತಾರೆ. ಹೊಟ್ಟೆ ಒಳಗಡೆ ಜಂತು ಹುಳುಗಳಾಗಿರ್ತವೆ, ರಿಂಗ್ ವರ್ಮ್, ಹುಕ್ ವರ್ಮ್ ಅಂತೆಲ್ಲ ಆಗಿರ್ತವೆ. ಅವೆಲ್ಲ ಜಂತು ಹುಳುಗಳನ್ನ, ಆ ಬ್ಯಾಕ್ಟೀರಿಯಾಗಳನ್ನ, ಸಣ್ಣ ಸಣ್ಣ ಬಿಳಿ ಹುಳಗಳು, ಅದನ್ನ ಆಡು ಭಾಷೆಯಲ್ಲಿ ಕಿಲುಬು ಹುಳಗಳು ಅಂತ ಕರೀತಾರೆ. ಬಿಳಿ ಬಿಳಿ ಹುಳಗಳು ಅವೆಲ್ಲ ಕರಳುಗಳಲ್ಲಿ ಆಗಿರ್ತವೆ. ಅದೆಲ್ಲ ಕರಳು ಹೊಲಸು ವಾಸನೆಯನ್ನು ನಾರ್ತಾ ಇರ್ತದೆ. ಅಲ್ಲೆಲ್ಲ ಗಂಟುಗಳಾಗಿರ್ತವೆ, ಹುಣ್ಣುಗಳಾಗಿರ್ತವೆ ಕರಳಲ್ಲಿ. ಅದೆಲ್ಲವನ್ನು ವಾಸಿ ಮಾಡುವ ಶಕ್ತಿ ಇದರ ಕಷಾಯ ಮತ್ತು ಸ್ವರಸಕ್ಕಿದೆ. ಹಾಗೆ ಕಷಾಯ ಮತ್ತು ಸ್ವರಸವನ್ನ ಕುಡಿಯೋದ್ರಿಂದ ನಾವು ಆ ಕರಳಿನಲ್ಲಾಗಿರ್ತಕ್ಕಂಥ ಇನ್ಫೆಕ್ಷನ್ಗಳನ್ನು ಸಂಪೂರ್ಣ ದೂರ ಮಾಡಬಹುದು. ಕರಳುಗಳಾಗಿರ್ತಕ್ಕಂಥ ಹುಳಗಳನ್ನ ಸಂಪೂರ್ಣವಾಗಿ ಸ್ವಚ್ಛ ಮಾ ಸ್ವಚ್ಛ ಮಾಡಿ ಹೊರಗೆ ಹಾಕ್ಬೋದು. ಕರಳಿನಲ್ಲಾಗಿರ್ತಕ್ಕಂಥ ಎಲ್ಲಾ ರೀತಿಯ ಆ ಒಂದು ನಿಶಕ್ತಿಯನ್ನ ದೂರ ಮಾಡಬಹುದು. ಜೀರ್ಣಾಂಗ ವ್ಯವಸ್ಥೆಯನ್ನ ಸರಿಪಡಿಸಿ ಅಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು, ಅಂದ್ರೆ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಗಟ್ ಬ್ಯಾಕ್ಟೀರಿಯಾಗಳನ್ನ ಉತ್ಪತ್ತಿ ಮಾಡುವಂತೆ ನಾವು ಮಾಡಬಹುದು. ಯಾವುದರಿಂದ? ಇದರ ಸ್ವರಸ, ಇದರ ಚೂರ್ಣ, ಇದರ ಕಷಾಯದ ಸೇವನೆ ಮಾಡೋದ್ರಿಂದ.